ಎಲ್ಲರಿಗೂ ನಮಸ್ಕಾರ. ವಾದಿರಾಜರ ಒಂದು ರಚನೆ. ಗುಬ್ಬಿಯಾಳೋ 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 ಗೋವಿಂದ, ಗುಬ್ಬಿಯಾಳೋ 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 ಗೋವಿಂದ, ಗೋವಿಂದ ಗೋವಿಂದನೆಂದು ಗೋವಿಂದನ ನೆನೆಯರಿ ಗುಬ್ಬಿಯಾಳೋ ಗುಬ್ಬಿಯಾಳೋ, ಗೋವಿಂದ ಗೋವಿಂದನೆಂದು ಗೋವಿಂದನ ನೆನೆಯಿರೋ ಗುಬ್ಬಿಯಾಳೋ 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 ಗೋವಿಂದ. ಕೇಶವನ್ನ ನೆನೆದರೆ ಕ್ಲೇಶ ಪರಿಹಾರವು ಗುಬ್ಬಿಯಾಳೋ ಗುಬ್ಬಿಯಾಳೋ, ನಾರಾಯಣನ ಧ್ಯಾನದಿಂದ ನರಕ ಭಯವಿಲ್ಲವೋ ಗುಬ್ಬಿಯಾಳೋ ಗುಬ್ಬಿಯಾಳೋ, ಮಾಧವನ ನೆನೆದರೆ ಮನುಭಿಷ್ಟ ಕೊಡುವನು ಗುಬ್ಬಿಯಾಳೋ ಗುಬ್ಬಿಯಾಳೋ, ಗೋವಿಂದನ ದಯದಿಂದ ಘೋರ ದುರಿತ ನಾಶವಾದ ಗುಬ್ಬಿಯಾಳೋ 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 ಗೋವಿಂದ. ವಿಷ್ಣು ಭಜನೆ ಇಲ್ಲದವಗೆ ವೈಷ್ಣವರ ಜನ್ಮ ಉಂಟೆ ಗುಬ್ಬಿಯಾಳೋ ಗುಬ್ಬಿಯಾಳೋ, ಮಧುಸೂದನನ ಧ್ಯಾನದಿಂದ ಅತಿಶಯ ವಿಹದೋ ಗುಬ್ಬಿಯಾಳೋ ಗುಬ್ಬಿಯಾಳೋ, ತ್ರಿವಿಕ್ರಮನ ನೆನೆದರೆ ಸಾವಿತ್ರಿಯಾಗಿ ಹರೋ ಗುಬ್ಬಿಯಾಳೋ ಗುಬ್ಬಿಯಾಳೋ, ವಾಮನ ದೇವರು ನಮಗೆ ವರಗಳ ಕೊಡುವರು ಗುಬ್ಬಿಯಾಳೋ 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 ಗೋವಿಂದ. ಶ್ರೀಧರನ್ನ ನೆನೆದರೆ ಸಿರಿ ನಮಗೆ ಒಲಿಯುವಳ ಗುಬ್ಬಿಯಾಳೋ ಗುಬ್ಬಿಯಾಳೋ, ಋಷಿಕೇಶನ ಧ್ಯಾನದಿಂದ ಹೃದಯ ಪರಿಶುದ್ಧವ ಗುಬ್ಬಿಯಾಳೋ ಗುಬ್ಬಿಯಾಳೋ, ಪದ್ಮನಾಭ ನಮ್ಮೆಲ್ಲರ ಪಾಲಿಸಿ ರಕ್ಷಿಪನು ಗುಬ್ಬಿಯಾಳೋ ಗುಬ್ಬಿಯಾಳೋ, ದಾಮೋದರನ ನೆನೆದರೆ ಪಾಮರತ್ನ ಬಿಡಿಸುವರು ಗುಬ್ಬಿಯಾಳೋ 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 ಗೋವಿಂದ, ಗುಬ್ಬಿಯಾಳೋ ಗುಬ್ಬಿಯಾಳೋ ಗುಬ್ಬಿಯಾಳೋ.
ಗುಬ್ಬಿಯಾಳೋ ಗೋವಿಂದ. ಸಂಕರ್ಷಣನ ಧ್ಯಾನದಿಂದ ಸಂತಾನ ಅಭಿವೃದ್ಧಿಯು ಗುಬ್ಬಿಯಾಳೋ ಗುಬ್ಬಿಯಾಳೋ. ವಾಸುದೇವನ ದಯದಿಂದ ವಂಶವು ಉದ್ಧಾರವೋ ಗುಬ್ಬಿಯಾಳೋ ಗುಬ್ಬಿಯಾಳೋ. ಪ್ರದ್ಯುಮ್ನ ನೆನೆದರೆ ಭೂಪ್ರದಕ್ಷಿಣೆ ಫಲವು ಗುಬ್ಬಿಯಾಳೋ ಗುಬ್ಬಿಯಾಳೋ. ಅನಿರುದ್ಧನ ಸೇವನೆ ಪುನೀತರಹವೋ ಗುಬ್ಬಿಯಾಳೋ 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 ಗೋವಿಂದ. ಪುರುಷೋತ್ತಮನ ಪುರಾಣ ಪುರುಷನೆಂದು ತಿಳಿಯಿರೋ ಗುಬ್ಬಿಯಾಳೋ ಗುಬ್ಬಿಯಾಳೋ. ಆದೋಕ್ಷಜ ನಮ್ಮೆಲ್ಲರಿಗಾಧಾರವಾಗಿ ಹನೋ ಗುಬ್ಬಿಯಾಳೋ ಗುಬ್ಬಿಯಾಳೋ. ನಾರಸಿಂಹ ದೇವರು ನಮ್ಮ ಕುಲ ದೈವವು ಗುಬ್ಬಿಯಾಳೋ ಗುಬ್ಬಿಯಾಳೋ. ಅಚ್ಯುತ ಲಕ್ಷ್ಮಿಯ ಕೂಡಿ ಸಚ್ಚಿದಾನಂದನೋ ಗುಬ್ಬಿಯಾಳೋ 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 ಗೋವಿಂದ. ಜನಾರ್ದನ ದೇವರು ಜಗಕ್ಕೆಲ್ಲ ಶ್ರೇಷ್ಠರು ಗುಬ್ಬಿಯಾಳೋ ಗುಬ್ಬಿಯಾಳೋ. ಉಪೇಂದ್ರನು ನಮ್ಮ ಅಪರಾಧವ ಕ್ಷಮಿಸಿವನು ಗುಬ್ಬಿಯಾಳೋ ಗುಬ್ಬಿಯಾಳೋ. ಹರಿ ಹರಿನಾಮಾಮೃತಕ್ಕೆ ಸರಿದರಿಯೊಳಗೆ ಇಲ್ಲವೋ ಗುಬ್ಬಿಯಾಳೋ ಗುಬ್ಬಿಯಾಳೋ. ಶ್ರೀಕೃಷ್ಣರಂಗೆ ಶಂಭೋ ಸಿದ್ಧಕ್ರಿಯೆ ಬಲ್ಲರೆ ಗುಬ್ಬಿಯಾಳೋ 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 ಗೋವಿಂದ. ಈ ಗುಬ್ಬಿ ಪಾಡುವರಿಗೆ ಇಹ ಪರವು ಸಂತತವು ಗುಬ್ಬಿಯಾಳೋ ಗುಬ್ಬಿಯಾಳೋ. ಧರಣಿಯೋಳು ಅಂಚಂದ್ರಾರ್ಕ ತಾರವಾಗಿ ಹರು ಗುಬ್ಬಿಯಾಳೋ ಗುಬ್ಬಿಯಾಳೋ. ಹಾಯವದ ನನ್ನ ಪಾದ ಧ್ಯಾನ ನಿತ್ಯ ಮರೆಯದೆ ನೀನೆನ್ನೆ ಮನವೇ, ನೀನೆನ್ನೆ ಮನವೇ. ನಮ್ಮ ಹಯವದನ ಪಾದವೇ ನಿತ್ಯ ಮನವೇ ಗುಬ್ಬಿಯಾಳೋ ಗುಬ್ಬಿಯಾಳೋ. ನಮ್ಮ ಹಯವದನ ಪಾದವೇ ನಿತ್ಯ ಮನವೇ ಗುಬ್ಬಿಯಾಳೋ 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 ಗೋವಿಂದ. ಗುಬ್ಬಿಯಾಳೋ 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 ಗೋವಿಂದ. ಗೋವಿಂದ ಗೋವಿಂದನೆಂದು ಗೋವಿಂದನ ನೆನೆಯಿರೋ ಗುಬ್ಬಿಯಾಳೋ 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 ಗೋವಿಂದ. ಗುಬ್ಬಿಯಾಳೋ ಗೋವಿಂದ, ಗುಬ್ಬಿಯಾಳೋ ಗೋವಿಂದ.